A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹೇಶ್ ಒಡೆಯರ್ ಅವರು ಮಾರ್ಗಶಿರ ಮಾಸದ ನಿಮಿತ್ತ ಕೊಲ್ಹಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ದರ್ಶನವನ್ನು ಮಾಡಿದರು. ಜೊತೆಗೆ ಜ್ಯೋತಿಬಾ ದರ್ಶನ ಮತ್ತು ನರಸಿಂಹವಾಡಿಯ ದತ್ತಾತ್ರೇಯ ದೇವರ ದರ್ಶನವನ್ನ ಮಾಡಿ ಈ ಮೂರು ದೇವರ ದರ್ಶನವನ್ನ ಮಹೇಶ್ ಒಡೆಯರ್ ಅವರು ತಮ್ಮ ಕುಟುಂಬ ಸಮೇತ ಅವರ ಮಿತ್ರರಾದ ಕುಮಾರ್ ಹಾಗೂ ಅವರ ಮಗ ನಿತೀಶ್ ಅವರೊಂದಿಗೆ ಪಡೆದುಕೊಂಡರು. ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ದರ್ಶನಕ್ಕೆ ತೊಂದರೆ ಆಗದಂತೆ ಮತ್ತು ಉಳಿದುಕೊಳ್ಳಲು ವಸತಿ ಗೃಹದ ತೊಂದರೆ ಆಗದಂತೆ ಸರಳ ಸಜ್ಜನಿಕೆಯ ಸಂಸದರು, ಹಿರಿಯರು, ಮಾರ್ಗದರ್ಶಕರು ಆದ ಆ, ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಮಹೇಶ್ ಒಡೆಯರ್ ಅವರಿಗೆ ಕೊಟ್ಟಂತಹ ಸಂಸದರ ಪತ್ರದಿಂದಲೇ ಎಲ್ಲ ದೇವರುಗಳ ದರ್ಶನವನ್ನ ಹಾಗೂ ಉಳಿದುಕೊಳ್ಳೋದಕ್ಕೆ ವಸತಿ ಗೃಹದ ವ್ಯವಸ್ಥೆ ಆಗಿದ್ದಕ್ಕೆ ಮಹೇಶ್ ಒಡೆಯರ್ ಅವರು ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ಮಹೇಶ್ ಒಡೆಯರ್ ಅವರು ಎಲ್ಲರಿಗೂ ದೇವರ ಆರೋಗ್ಯ, ಅಂತಸ್ತು, ಐಶ್ವರ್ಯ ಕೊಟ್ಟು ಆ, ಕರುಣಿಸಲಿ ಅಂತ ಪ್ರಾರ್ಥನೆಯನ್ನ ಮಾಡಿದರು.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.